ಭಾವನೆ. ಅವ್ರಿಗೆಲ್ಲ ಏನು ಸಪೋರ್ಟ್ ಬೇಕೋ ನಾವು ಎನಿ ಟೈಮ್ ಮಾಡ್ತಾ ಇರ್ತೀವಿ. ಆ ದೇವಸ್ಥಾನ ಮುಗಿಯೋವರೆಗೂ ಬೇಕಾದ್ರೆ ನಾನು ಅಲ್ಲಿ ಜೊತೆಗೆ ಇರ್ತೀನಿ ಸರ್. ಬಟ್
ನಮಸ್ಕಾರ ಕರ್ನಾಟಕ, Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi. ಸರ್, ಇವಾಗ Dr.Puneet Rajkumar ಅವರ ದೇವಸ್ಥಾನವನ್ನು ನೀವು ಕಟ್ಟಿಸಿದ್ರಲ್ಲ, ಇದೇ ಥರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಪ್ಪು ಅಭಿಮಾನಿಗಳು ನಾವು ಸಹ ಪುನೀತ್ ರಾಜ್ಕುಮಾರ್ ಅವರ ದೇವಸ್ಥಾನವನ್ನು ಕಟ್ತೀವಿ ಅಂದರೆ ಅವರಿಗೆ ಯಾವ ರೀತಿ ಸಪೋರ್ಟನ್ನು ಮಾಡ್ತೀರಿ, ಹಾಗೆ ಅವರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಅವರಿಗೆ ಗೈಡೆನ್ಸ್ ಅಂತ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಸೊ ಒಬ್ಬರೇ ಮಾಡೋಕ್ಕಾಗಲ್ಲ ಈ ಕೆಲಸ ಅಂತ ನಾನು ಅನ್ಕೊಂತೇನೆ ಸರ್. ಯಾಕಂದ್ರೆ ನಾನು ಮೂರು ತಿಂಗಳಿಂದ ಈ ಪ್ರಾಜೆಕ್ಟ್ ಹಾಕ್ಕೊಂಡು ಆರು ತಿಂಗಳಿಂದ ನಾನು ಈ ಕಾಮಗಾರಿ ಸ್ಟಾರ್ಟ್ ಮಾಡಿ ಇವತ್ತು ನಾನು ಸ್ಲಿಪ್ಪರ್ ಅಂದರೆ ನಾನು ಚಪ್ಪಲಿ ಕೂಡ ಹಾಕಿಲ್ಲ ಆರು ತಿಂಗಳ ಸರ್. ಇದು ಏಳನೇ ತಿಂಗಳ ಪ್ರಾರಂಭ. ವಿಶೇಷ ಏನಂತಂದ್ರೆ ಒಂದು ಅಭಿಮಾನಿ ಅಂದ್ರೆ ಅಭಿಮಾನಿ ರೂಪದಲ್ಲೇ ಯಾವತ್ತೂ ನಾವು ಮಾಡಬೇಕು. ಒಂದು ಹೆಸರಿಗೋಸ್ಕರ ಅಭಿಮಾನಿ ಆಗಬಾರ್ದು. ಏನೋ ಒಂದು ಸ್ಟ್ಯಾಚು ಹಾಕ್ಕೊಂಡು ನಾವು ಅವ್ರ ಅಭಿಮಾನಿ ಅದು ಆ ಥರ ಆಗಬಾರ್ದು. ಯಾರಿಗೋ ಒಂದು ಹೊತ್ತು ಊಟಕ್ಕೂ ಕೊಟ್ಟು ಫೋಟೋ ಶೂಟ್ ತೊಗೊಂಡು ವಿಡಿಯೋ ಮಾಡೋರಿಗೆ ಅಭಿಮಾನಿ ಆಗಬಾರ್ದು. ಒಂದು ಶಾಶ್ವತವಾಗಿ ಒಂದು ದೇವಸ್ಥಾನ ಕಟ್ಟುತ್ತಾರೆ ಅಂತಂದ್ರೆ, ಒಂದು ಮಾದರಿ ಆಗ್ತಾರೆ ಅಂತಂದ್ರೆ ಅದು ಜನ್ಮ ಪೂರ್ತಿ ನಾವು ಅವ್ರ ಅಭಿಮಾನಿ ಆಗ್ಬೇಕನ್ನೋದು ನನ್ನ ಆಸೆ. ಸೊ ಅಂಥವ್ರು ಬಂದರೆ ಅವ್ರಿಗೆ ಏನು ಅವಕಾಶ ಬೇಕು, ಏನು ಸಪೋರ್ಟ್ ಬೇಕು, ನಾ ಎನಿ ಟೈಮ್ ಅಲ್ಲ, ಇವತ್ತು ಕರ್ನಾಟಕದಲ್ಲಿ ಒಂದು ಅಭಿಮಾನಿ ಜಾಗದಲ್ಲಿ ಅಭಿಮಾನಿ ಊರಲ್ಲಿ ಇಂಥ ಒಂದು ದೇವಸ್ಥಾನ ಆಗ್ತದೆ ಅಂದ್ರೆ ನಮಗೆ ಖುಷಿನೇ. ಇನ್ನೂ ಒಂದು ದೇವಸ್ಥಾನ ಆಗ್ತದೆ ಅಂದ್ರೆ ಅವ್ರು ನಿಜಕ್ಕೂ ಇನ್ನೂ ದೇವರಾಗಿದ್ದಾರೆ ಅನ್ನೋದು ನನ್ನ ಭಾವನೆ. ಅವ್ರಿಗೆಲ್ಲ ಏನು ಸಪೋರ್ಟ್ ಬೇಕು ನಾವು ಎನಿ ಟೈಮ್ ಮಾಡ್ತಾ ಇರ್ತೀವಿ. ಆ ದೇವಸ್ಥಾನ ಮುಗಿಯೋವರೆಗೂ ಬೇಕಾದ್ರೆ ನಾನು ಅಲ್ಲಿ ಜೊತೆಗೆ ಇರ್ತೀನಿ ಸರ್. ಬಟ್ ಪೇಷನ್ಸ್ ಬೇಕು, ಮಾಡ್ಬೇಕಂದ್ರೆ ತಾಳ್ಮೆ ಬೇಕು. ಸೊ ಊರಿನ ಗ್ರಾಮಸ್ಥರದೊಂದು ಸಪೋರ್ಟ್ ಬೇಕು, ಇದಕ್ಕೆ ಫ್ರೆಂಡ್ ಸರ್ಕಲ್ ಬೇಕು, ಬ ಬಲಿಷ್ಠವಾದಂಥ ಒಂದು ವ್ಯಕ್ತಿ ಬೇಕು ಸರ್ ಇದಕ್ಕೆ. ಯಾಕಂದ್ರೆ ನನಗೆ ಉದಾಹರಣೆ ಸಂಜಯ್ ಗಾಂಧಿ ಸಂಜೀವಣ್ಣನವರು ಅಂತಂದು ನನಗೆ ಆರು ತಿಂಗಳಿಂದ ತಮ್ಮ ಕುಟುಂಬವನ್ನು ತ್ಯಜಿಸಿ ತಮ್ಮ ಕೆಲಸಗಳನ್ನು ಸ ಬದಿಗಿಟ್ಟು ನನಗೋಸ್ಕರನ ತ್ಯಾಗ ಮಾಡಿ ನಾನು ಇವತ್ತು ಅವ್ರು ನನ್ನ ಗುರು ಅಂತೆ ನಾನು ಅವರಿಗೆ. ಯಾಕಂದ್ರೆ ತುಂಬ ಕಷ್ಟಪಟ್ಟು ನಾನು ಎಷ್ಟೋ ಸರಿ ಬೆಂಗಳೂರಿಗೆ ಹೋದರೂ ಕೂಡ ಅವರು ಸ್ವಂತ ದುಡ್ಡನ್ನು ಖರ್ಚು ಮಾಡಿ ನನಗಿವತ್ತು ಊಟ ಇಲ್ಲ ಅಂದರೆ ಊಟ ಕೊಡಿಸಿ, ಬಟ್ಟೆ ಕೊಡಿಸಿ ನನ್ನ ಕುಟುಂಬವನ್ನು ಸತಿ ನೋಡ್ತಾ ಇದ್ದಾರೆ. ಸೊ ಅವ್ರಿಗೆ ಮೊದಲು ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಅವರಿಂದ ಈ ಈ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಅವರ ಒಂದು ಶ್ರಮ ತುಂಬ ಇದೆ ಇದರಲ್ಲಿ. ಅಂಥ ವ್ಯಕ್ತಿಗಳು ಸಿಗ್ಬೇಕು ಸರ್, ಸಿಗೋದು ಕಷ್ಟ. ಯಾಕಂದರೆ ತಮ್ಮ ಕೆಲಸಗಳು ಬಿಟ್ಟು ಮತ್ತೊಬ್ಬರಿಗೋಸ್ಕರ ದುಡಿಯೋದು ಯಾರೂ ಮಾಡೋಕ್ಕಾಗಲ್ಲ. ಏನೋ ನಮ್ಮದು ಹೌದು ಋಣ ಬಂದ ಚಲೋ ಇದೆ, ಒಂದು ಗುರುಗಳ ಸ್ಥಾನದಲ್ಲಿದ್ದಾರೆ, ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಅವ್ರದ್ದು ಇದೆ. ಇನ್ನು ಮಿಕ್ಕಿದ್ದು ಹೇಳ್ಬೇಕಂದ್ರೆ ಊರಿನಾಗ ನನಗೆ ಫುಲ್ ಸಪೋರ್ಟ್ ಐತಿ.
ಗ್ರಾಮಸ್ಥರು.
ಏನು ಮಾಡಿದ್ರು ಕೂಡ ನನಗೆ ಒಂದು ಒಳ್ಳೇದೇ ಮಾಡ್ತೀವಿ ಮಾಡಪ್ಪ ಅಂತಂದು ಸಪೋರ್ಟ್ ಮಾಡ್ತಾರಲ್ಲ, ಅಂಥ ಊರು ಸಿಗ್ಬೇಕು. ಈಗ Yalagaccha ಅನ್ನೋದು ಒಂದೇ ಮಾದರಿ ಆಗಬಾರ್ದು, ಇಡೀ ಕರ್ನಾಟಕದಲ್ಲಿನೇ ಎಲ್ಲ ಹಳ್ಳಿಗಳಿಗೂ ಮಾದರಿ ಆಗಂಥ ಕೆಲಸಗಳನ್ನ ಯುವಕರು ಮಾಡಬೇಕು. ಸುಮ್ಮನೆ ಎಲ್ಲೋ ಒಂದು ಸರ್ಕಲಲ್ಲಿ ನಿಂದಿರಿಸಿದ್ವಿ, ಗಟ್ರ ಕಾಲುವೆ ದಂಡೆಯಲ್ಲಿ ನಿಂದಿರಿಸಿದ್ವಿ, ಅಲ್ಲೆಲ್ಲ ಉಗುಳ್ತಾರ ಏನೋ ಮಾಡ್ತಾರೆ, ಅದೆಲ್ಲ ಮೇಂಟೆನ್ಸ್ ಮಾಡಬೇಕು. ಸುಮ್ಮ ಸುಮ್ಮನೆ ಅಭಿಮಾನಕ್ಕೋಸ್ಕರ ಮಾಡೋದು ಬೇಡ, ಒಂದು ನೀಟ್ನೆಸ್ ಆಗಿರ್ಬೇಕನ್ನೋದು ನಂದು ಆಸೆ.